ಹಾಯ್ ಸ್ನೇಹಿತರೆ, Muthamma kannada channel ಎಲ್ಲರಿಗೂ ಸ್ವಾಗತ. ಇವತ್ತಿನ ರೆಸಿಪಿ ಏನಪ್ಪ ಅಂತೀರಾ? ಸೂಪರಾಗಿ ನೆಲಗೆ ರುಚಿಯಾದಂಥ ಬಿಸಿ ಬಿಸಿಯಾದ ಕಡಲೆಪುರಿ ಚಿತ್ರಾನ್ನ ಮಾಡೋದು ತೋರಿಸ್ಕೊಡ್ತಾ ಇದ್ದೀನಿ. ಏಕೆಂದರೆ ಮನೆಯಲ್ಲಿ ಶನಿವಾರ ಭಾನುವಾರ ಮಕ್ಕಳಾಗಲಿ ಯಜಮಾನರಾಗಲಿ ಮನೇಲಿರ್ತಾರೆ. ನಾವು ವಾರ ಪೂರ್ತಿ ಡೈಲಿ ಎದ್ದಿರ್ತೀರಿ. ಸ್ವಲ್ಪ ನಾವು ಲೇಟಾಗಿ ಎದ್ದು ಪಟ್ಟಂತ ಮಾಡ್ಕೊಳೋಂಥ 5 ನಿಮಿಷ ಮಾಡ್ಕೊಳೋಂಥದ್ದು ಕಡಲೆಪುರಿ ಚಿತ್ರಾನ್ನ. ನಾನು ಉಪ್ಪಿನ ಅಂಶ ಇರೋಂಥ ಕಡಲೆಪುರಿನ 1.5 ಕೆ ಜಿಯಷ್ಟು ತೊಗೊಂಡಿದ್ದೀನಿ. ನಿಮ್ಗೆ ಸಪ್ಪೆ ಕಡಲೆಪುರಿ ಸಿಕ್ಕಿದ್ರೆ ಸಪ್ಪೆ ಕಡಲೆಪುರಿ ತೊಗೊಂಡು ಮಾಡ್ಕೋಬೋದು. ಈಗ ನಾನು 1.5 ಕೆ ಜಿ ಕಡಲೆಪುರಿ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಬೌಲ್ಗೆ ಹಾಕ್ಬಿಟ್ಟು ಅದನ್ನು ಮುಳುಗಷ್ಟು ನೀರು ಹಾಕಿ 1 ನಿಮಿಷ ನೆನೆಯಕ್ಕೆ ಬಿಡ್ತಾಯಿದ್ದೀನಿ. 1 ನಿಮಿಷ ನೆಂದ ಮೇಲೆ ಈ ರೀತಿ ನಾನು ಚೆನ್ನಾಗಿ ತೊಳ್ಕೊಂಡು ಕೈಯಲ್ಲಿ ಹಿಂಡಿ ಹಿಂಡಿ ಒಂದು ಸಪ್ರೇಟಾಗಿ ಒಂದು ನೀರಿನ ಅಂಶ ಇಲ್ದಿರೋ ಥರ ನೋಡಿಕೊಂಡು ಒಂದು ಸಪ್ರೇಟಾಗಿ ಒಂದು ಪಾತ್ರೆಲಿ ಇಟ್ಕೋತಾನೆ. ನೀರಿನ ಅಂಶ ಇರಬಾರ್ದು, ನಾವು ಅಷ್ಟು ನೀಟಾಗಿ ಹಿಂಡ್ಕೋಬೇಕು. ಈಗ ಗ್ಯಾಸ್ ಅಂಟಿಸ್ಕೊಂಡು ಒಂದು ಬಾಣಲಿಗೆ ಇಟ್ಕೊಂಡು ಒಂದು 4ರಿಂದ 5 ಸ್ಪೂನಷ್ಟು ಕಡಲೆಕಾಯಿ ಎಣ್ಣೆ ಸೇರಿಸ್ಕೊಂಡಿದ್ದೀನಿ. ಒಗ್ಗರಣೆಗೆ ಸ್ವಲ್ಪ ಸಾಸಿವೆ, ಆ ಜೊತೆಗೆ ಒಂದು 3 ಟೀ ಸ್ಪೂನಷ್ಟು ಕಡಲೆ ಬೀಜ ಸೇರಿಸ್ಕೊತಾ ಇದ್ದೀನಿ. ಕಡಲೆ ಬೀಜದ ಸ್ವಲ್ಪ ಹಂಗೆ ಕಲರ್ ಚೇಂಜ್ ಆಗಿದ ತಕ್ಷಣ 1 ಸ್ಪೂನಷ್ಟು ಕಡಲೆಬೇಳೆ, 1 ಸ್ಪೂನಷ್ಟು ಉದ್ದಿನಬೇಳೆ, ಒಂದು ಅರ್ಧ ಸಣ್ಣ ಅರ್ಧ ಸ್ಪೂನು ಸಣ್ಣ ಇದರಲ್ಲಿ ಅರ್ಧ ಸ್ಪೂನಷ್ಟು ಜೀರಿಗೆ ಸಣ್ಣ ಸ್ಪೂನಲ್ಲಿ, ಮತ್ತು ಈರುಳ್ಳಿ ಬಂದು 2 ಈರುಳ್ಳಿ ಸಣ್ಣ ಕಟ್ ಮಾಡಿ ಸೇರಿಸ್ಕೊತಾ ಇದ್ದೀನಿ. ಆ ಜೊತೆಗೆ 2 ರೆಕ್ಕೆಯಷ್ಟು ಕರಿಬೇವನ್ನು ಕಟ್ ಮಾಡಿ ಸೇರಿಸ್ಕೊತಾ ಇದ್ದೀನಿ. ನೀವು ಯಾವುದೇ ಚಿತ್ರಾನ್ನಗಳಿಗಾಗಲಿ ಉಪ್ಪಿಟ್ಟಿಗಾಗಲಿ ಈ ರೀತಿ ಕಟ್ ಮಾಡಿ ಸೇರಿಸ್ಕೊಂಬಿಟ್ರೆ ಮಕ್ಕಳೆಲ್ಲನೂ ಅದನ್ನು ಸೇರಿಸ್ಕೊಂಡು ತಿನ್ಕೋತಾರೆ. ನಮಗೆ ಅದು ತಲೆ ಕೂದಲಿಗಾಗಲಿ ಕಣ್ಣಿನ ದೃಷ್ಟಿಗಾಗಲಿ ಕರಿಬೇವಂತೂ ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ಈಗ ಒಣಮೆಣ್ಸಿನ್ಕಾಯಿ ಬಂದು 4ರಿಂದ 5 ಒಣಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಏಕೆಂದರೆ ನಾನು ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿಲ್ಲ. ಸ್ವಲ್ಪ ಆ ಕಡೆ ಈ ಕಡೆ ಸ್ವಲ್ಪ ತಿರುಗಿಕೊಂಡು ಟೊಮೊಟೊ ಸೇರಿಸ್ಕೊತಾ ಇದ್ದೀನಿ. ಒಂದು ನಾಟಿ ಟೊಮೊಟೊ ಸೇರಿಸ್ಕೊತಾ ಇದ್ದೀನಿ ಕಟ್ ಮಾಡಿರೋಂಥದ್ದು. ನಾನು ಒಣಮೆಣ್ಸಿನ್ಕಾಯಿ ಏನಕ್ಕೆ ಯೂಸ್ ಮಾಡ್ತೀನಿ ಅಂದರೆ, ನಮ್ಮ ತಾಯಿಯವ್ರಿಗೆ ಹುಷಾರಿಲ್ವಲ್ಲ, ಅವ್ರಿಗೆ ಹಸಿಮೆಣ್ಸಿನ್ಕಾಯಿ ಹಾಕಿ ತಿಂಡಿ ಕೊಡೋಗಿಲ್ಲ. ನಾನು ಇದೇ ತಿಂಡಿ ಅವ್ರಿಗೆ ಕೊಡೋದ್ರಿಂದ ನಾನು ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ನೀವು ಹಸಿಮೆಣ್ಸಿನ್ಕಾಯಿ ಇಷ್ಟಪಡೋರು ಖಂಡಿತ ಈ ರೀತಿ ನೀವು ಹಸಿಮೆಣ್ಸಿನ್ಕಾಯಿ ಸೇರಿಸ್ಕೊಂಡು ಮಾಡ್ಕೋಬೋದು ಗೊಜ್ಜಿಗೆ. ಈಗ ನಾನು ಎಲ್ಲ ಸೇರಿಸ್ಕೊಂಡು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಂಡಿದ್ದೀನಿ. ಯಾಕಂದರೆ ಉಪ್ಪಿನಂಶ ಕಡಲೆಪುರಿಯಲ್ಲಿ ಇರೋದ್ರಿಂದ ಸ್ವಲ್ಪ ಕಡಿಮೆನೇ ಸೇರಿಸ್ಕೊಂಡಿದ್ದೀನಿ. ಒಂದು 4ರಿಂದ 5 ಚಿಟಿಕೆ ಅಷ್ಟು ಅರಿಶಿನ. ನಾನು ಸ್ವಲ್ಪ ಅರಿಶಿನನೂ ಕಡಿಮೆನೇ, ಯಾಕಂದರೆ ನನಗೆ ಚಿತ್ರಾನ್ನಕ್ಕೆ ಅರಿಶಿನ ಜಾಸ್ತಿ ಅರಿಶಿನ ಕಲರ್ ಇದ್ದರೆ ನನಗೆ ಇಷ್ಟ ಆಗೋಲ್ಲ. ಸ್ವಲ್ಪ ಲೈಟಾಗಿ, ಯಾಕಂದ್ರೆ ಚಿತ್ರಾನ್ನ ಗೊಜ್ಜು ಬೇಕೇ ಬೇಕಾಗುತ್ತಲ್ಲ ಒಂಚೂರು, ಯಾವುದೇ ಚಿತ್ರಾನ್ನ ಗೊಜ್ಜು ಮಾಡಲಿ ಸ್ವಲ್ಪ ಅರಿಶಿನ ಸೇರಿಸ್ಕೊಂಡಿದ್ದೀನಿ. ಈಗ ಕೊತ್ತಂಬರಿ ಸೊಪ್ಪು, ನಾಟಿ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಕಟ್ ಮಾಡಿ ಸೇರಿಸ್ಕೊತಾ ಇದ್ದೀನಿ. ಒಗ್ಗರಣೆಗೆ ಎಷ್ಟು ಬೇಕೋ ಅಷ್ಟು ಸೇರಿಸ್ಕೊತಾ ಇದ್ದೀನಿ. ಈಗ ಎಣ್ಣೆ ಬಿಟ್ಕೊಂಡಿದೆ. ಈಗ ನಾನು ನೆನೆಸಿಟ್ಟಿರೋಂಥ ಹಿಂಡಿ ಇಟ್ಟಿರೋಂಥ ಕಡಲೆಪುರಿನ ಸೇರಿಸ್ಕೊತಾ ಇದ್ದೀನಿ. ಇದು ಬಿಸಿ ಬಿಸಿ ತಿನ್ನೋದಕ್ಕೆ ಅಷ್ಟೇ ರುಚಿಯಾಗಿರುತ್ತೆ. ಬಾಕ್ಸ್ಗಳಿಗೆಲ್ಲ ಅಕಸ್ಮಾತ್ ಮಧ್ಯಾಹ್ನಕ್ಕಾಗಲಿ ಇಲ್ಲ ಮಕ್ಕಳಿಗೆ ಲಂಚ್ ಬಾಕ್ಸ್ಗೆಲ್ಲ ಚೆನ್ನಾಗಿರಲ್ಲ, ತಣ್ಣಗಾದರೆ ತಿನ್ನೋಕ್ಕೆ ಚೆನ್ನಾಗಿರಲ್ಲ. ಶನಿವಾರ ಭಾನುವಾರ ರಜೆ ಇದ್ದಾಗ ಬೇಗನೆ ಮಾಡ್ಕೊಳೋಂಥ ತಿಂಡಿ, ಲೇಟಾಗಿ ಎದ್ದು ಬೇಗ ಮಾಡ್ಕೊಳೋಂಥ ತಿಂಡಿ ಅಂದರೆ ಕಡಲೆಪುರಿ ಚಿತ್ರಾನ್ನ. ಈಗ ಅರ್ಧ ನಿಂಬೆಹಣ್ಣನ್ನು ಅದಕ್ಕೆ ನಾನು ಸೇರಿಸ್ಕೊತಾ ಇದ್ದೀನಿ ನೋಡಿ. ಅರ್ಧ ನಿಂಬೆಹಣ್ಣು ಗ್ಯಾಸ್ ಆಫ್ ಮಾಡಿಬಿಟ್ಟು ನಾನು ಅರ್ಧ ನಿಂಬೆಹಣ್ಣು ಸೇರಿಸ್ಕೊಂಡು ಅದ್ರ ಜೊತೆಗೆ ಹುರ್ಗಡ್ಲೆ ಕುಟ್ಟಿರೋಂಥ ಹುರ್ಗಡ್ಲೆ ಬಂದು ಒಂದು 4ರಿಂದ 5 ಸ್ಪೂನಷ್ಟು ನಾನು ಹುರ್ಗಡ್ಲೆ ತರಿತರಿಯಾಗಿ ಕುಟ್ಕೊಂಡಿರೋಂಥದ್ದು ಸೇರಿಸ್ಕೊಂಡಿದ್ದೀನಿ. ನೀವು ಬೇಕಾದರೆ ಕಲ್ಲಿದ್ದರೆ ಸಣ್ಣ ಒಳಕಲ್ಲಿರುತ್ತಲ್ಲ ಅದರಲ್ಲಾದರೂ ಕುಟ್ಕೋಬೋದು, ಇಲ್ಲಾಂದರೆ ನೀವು ಮಿಕ್ಸಿಗಾದರೂ ಹಾಕ್ಕೋಬೋದು. ಈಗ ನೋಡಿ ಎಷ್ಟು ಚೆನ್ನಾಗಿ ರುಚಿಯಾಗಿರೋಂಥ ಚಿತ್ರಾನ್ನ, ಕಡಲೆಪುರಿ ಚಿತ್ರಾನ್ನ ಸೂಪರಾಗಿ ರೆಡಿಯಾಗಿದೆ. ಇದಕ್ಕೆ ಟೀ ಆಗಲಿ ಕಾಫಿ ಆಗಲಿ ಮಾಡಿಕೊಂಡು ಫ್ಯಾಮ್ಲಿ ಎಲ್ಲ ಕೂತ್ಕೊಂಡು TV ನೋಡಿಕೊಂಡು ತಿಂತಾಯಿದ್ರೆ ಬಿಸಿ ಬಿಸಿ ಅಷ್ಟೇ ಚೆನ್ನಾಗಿರುತ್ತೆ. ನಾವು ರಜೆ ಇದ್ದಾಗ ಮಾತ್ರ ಇದು ಬಿಸಿ ಬಿಸಿ ಮನೆಗಳಲ್ಲಿ ಎಲ್ಲರೂ ಇದ್ದಾಗ ಮಾಡ್ಕೊಳೋದು ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ. ಮತ್ತು ಕಡಲೆ ಬೀಜ ಎಲ್ಲ ಎಷ್ಟು ರೋಸ್ಟ್ ಆಗಿದೆ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಖಂಡಿತ ನೀವು ಒಂದು ಸಲ ಮನೆಯಲ್ಲಿ ಟ್ರೈ ಮಾಡಿ ಮಾಡಿ ತಿಂದು ರುಚಿ ನೋಡಿ ನನಗೆ ಕಮೆಂಟ್ ಮಾಡಿ. ಆಮೇಲೆ ಲೈಕ್ ಕೊಡಿ, ಬೆಲ್ ಬಟನ್ ಪ್ರೆಸ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ. ನಾನು ಹಾಕೋ ಮೊದಲನೇ ವಿಡಿಯೋ ನಿಮ್ಗೆ ಬರುತ್ತೆ. ಸೂಪರಾಗೈತೆ, ಸಕ್ಕತ್ತಾಗೈತೆ, ತಿನ್ನೋಕೆ ಅಷ್ಟೇ ರುಚಿ ಐತೆ. Thank you friend.